ಲಂಚ ಪ್ರಕರಣ ಗೋನಾಲ ಪಿಡಿಒ ಶಿವರಾಜ್ ಅಮಾನತ್ತು. ವಡಗೇರಾ, ತಾಲೂಕಿನ ಗೋನಾಲ್ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶಿವರಾಜ ಕನಗೊಂಡ ರವರು ವಸತಿ ಯೋಜನೆ ಅಡಿಯಲ್ಲಿ ಸಾರ್ವಜನಿಕರಿಗೆ ಲಂಚ ಕೇಳಿರುವ ವಿಡಿಯೋ GIRINADU KANNADA news TV ನಲ್ಲಿ ಪ್ರಸಾರವಾಗಿತ್ತು. ಈ ವರದಿಯನ್ನು ವಿರೋಧಿಸಿ ರಾಜ್ಯ ರೈತ ಸಂಘ ಹಸಿರು ಸೇನೆ ವಾಸುದೇವ ಮೇಟಿ ಬಣದ ವಡಗೇರಾ ತಾಲೂಕು ಗೌರವ ಅಧ್ಯಕ್ಷ ಶರಣು ಜಡಿ ರವರು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಹಾಗೂ ಯಾದಗಿರಿ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದರು. ರೈತ ಸಂಘದ ಮನವಿಗೆ ಸ್ಪಂದಿಸಿ ತಪ್ಪು ಎಸಗಿರುವ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಲಂಚ ಕೇಳಿರುವುದನ್ನು ಮನಗಂಡು ಅವರನ್ನು ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಪಿಡಿಒ ರವರನ್ನು ಅಮಾನತುಗೊಳಿಸಿರುವುದಕ್ಕೆ ರಾಜ್ಯ ರೈತ ಸಂಘ ಹಸಿರು ಸೇನೆ ವಾಸುದೇವ ಮೇಟಿ ಬಣದ ಜಿಲ್ಲಾಧ್ಯಕ್ಷರಾದ ಮಲ್ಲಣ್ಣಗೌಡ ಹಗರಟಗಿ ಹಾಗೂ ಪದಾಧಿಕಾರಿಗಳಾದ ವೆಂಕುಬ ಕಟ್ಟಿಮನಿ, ನಿಂಗು ಕುರ್ಕಳಿ, ಶಿವು ಗೋನಾಲ್, ನಾಗರಾಜ್ ಹಿರೇಮಠ, ಮಲ್ಲು ನಾಟೇಕಾರ, ಮಮ್ಮದ್ ಗ್ಯಾರೇಜ್, ವೆಂಕಟೇಶ್ ಇಟಗಿ, ತಿರುಮಲ ಮುಸ್ತಾಜಿರ್, ಬೀರಪ್ಪ ಜಡಿ, ಕೃಷ್ಣ ಟೇಲರ್, ಸತೀಶ್ ನಾಟೇಕರ್, ಶುಭಾನ ಜೋಗೆರ ಹಾಗೂ ಇನ್ನಿತರರು ಹರ್ಷ ವ್ಯಕ್ತಪಡಿಸಿದ್ದಾರೆ.
20,000 ರೂಪಾಯಿ ತಂದಿದ್ದೆ ಅಂತ.
ನಾವು ಡೈರೆಕ್ಟ್ 20,000 ಅಂತ ಹೇಳಿಲ್ಲ. ಅದು ಏನು ಖರ್ಚು ಬರ್ತದೆ ತಾಲೂಕು ಪಂಚಾಯತಿಗೆ ಅದಕ್ಕೆ ಕೊಡಕತ್ತೀರಪ್ಪ ಅಂತ ಒಂದು ಎಲ್ಲ ಮೆಂಬರ್ಗಳಿಗೆ ಹೇಳಿ 5,000 ರೂಪಾಯಿ ಹೇಳಿದ್ವಿ ನಾವು.
ಹಾಂ ಹಾಂ ಹಾಂ
ನಾವು 20,000 ಯಾರಿಗೆ ಹೇಳಿ ಡೈರೆಕ್ಟ್ ಹೇಳಿಲ್ಲ.
ಹಾಂ
ಅವ್ರ ಮೆಂಬರ್ ಹತ್ರ ಕೇಳ್ಯಾರ ನಮ್ಗೆ ಗೊತ್ತಿಲ್ಲ. ನಾವು ಹೇಳಿದ್ದು ಅದೇನು ಬರ್ತದೆ ಎಕ್ಸ್ಪೆಂಡಿಚರ್ ಅದು ಕೊಡಕತ್ತೆ ಅಂತ ಹೇಳಿದ್ವಿ ನಾವು.
ಅಂದ್ರೆ ಒಬ್ಬೊಬ್ಬರಲ್ಲಿ 10,000 ಇಸ್ಕೊಂಡನ ಸರ್ ನಂಬರ್.
ಹ್ಞೂ ಹ್ಞೂ
ಇನ್ನು 10,000 GPS ಮಾಡೋ ಕೊಡ್ಬೇಕಪ್ಪ, ಈ PD ಸಾಬ್ರು ಹೇಳ್ಯಾರ ಅಂತ ಹೇಳಿದ್ರು. ಅದಕ್ಕೆ ಸಾಬ್ರು ನಾವು ಭೇಟಿ ಆಯ್ತೀವಿ ತಗ ಅಂತಂದು 10,000 ಕೊಟ್ರಂತ ಸರ್.
ನಮ್ಮ ಇಲ್ಲ, ನಾವು ಹೇಳಿಲ್ಲ. ನಾವು ಹೇಳಿಲ್ಲ. ಅದು ಏನು ಖರ್ಚು ಬರ್ತಾ ಅಪ್ರೂವಲ್ ಮಾಡಕ್ಕೆ ತಾಲೂಕು ಪಂಚಾಯತಿಗೆ, ಜಿಲ್ಲಾ ಪಂಚಾಯತಿಗೆ ನಮ್ದು ಒಂದು 5,000 ರೂಪಾಯಿ ಕೊಡಕತ್ತೀರಪ್ಪ ಅಂತ ಅಂದಿದ್ದೀವಿ ನಾವು.
ಅವು ಹಾಂ
ಅಷ್ಟೇ ಹೇಳಿವಿ ನಾವು. ನಾವು ಅದು ಮೆಂಬರ್ದು ನಮ್ಗೆ ಗೊತ್ತಿಲ್ಲ. ಅವ್ರು ಅಲ್ಲಿ ಊರಾಗ ಹಂಗೆ ಹೇಳಿದ್ ನಮ್ಗೆ ಗೊತ್ತಿಲ್ಲ.
ಹೇಳಗ ಇವ್ರನ್ನ 10,000 ಕೊಟ್ರಂತ ಗೌಡ ಭೀಮಂಗ್ರವ್ರು.
ಆಯ್ತು ಆಯ್ತು, ಕೊಟ್ಟಿದ್ರೆ ಆಯ್ತು.